ಸೇನೆ ಹೇಳದ ಹೊರತು ಯಾವುದೂ ಅಧಿಕೃತವಲ್ಲ. ಕ್ಷಿಪಣಿಗಳಿಗಿಂತಲೂ ವೇಗವಾಗಿ ಅಪ್ಪಳಿಸುತ್ತಿರುವ ಫೇಕ್ ಸುದ್ದಿಗಳ ಬಗ್ಗೆ ಇರಲಿ ಎಚ್ಚರ. ಜಾಗೃತವಾಗಿರಲಿ ನಮ್ಮ ನಾಗರಿಕ ಪ್ರಜ್ಞೆ. ಸೇನೆಯ ಸ್ಥೈರ್ಯಕ್ಕೆ ಬಾರದಿರಲಿ ಧಕ್ಕೆ. ನೋಡಿದ ಸುದ್ದಿಯೆಲ್ಲ ಸತ್ಯ ಎಂಬ ಭ್ರಮೆಯಿಂದ ಹೊರಬರೋಣ. ಭಾರತದ ಕ್ಷಿಪಣಿಗಳು ಇಂದು ಪಾಕಿಸ್ಥಾನದ ನೆಲವನ್ನ ಎಷ್ಟು ವೇಗದಲ್ಲಿ ಹೋಗಿ ಅಪ್ಪಳಿಸುತ್ತಿವೆಯೋ ಅಷ್ಟೇ ವೇಗದಲ್ಲಿ ಇಂದು ವಿವಿಧ ಪ್ಲಾಟ್ಫಾರ್ಮ್ಗಳಲ್ಲಿ ಅಧಿಕೃತವಲ್ಲದ ಸುದ್ದಿಗಳು ಹರಿದಾಡುತ್ತಿದೆ. ಒಂದು ಕಡೆ ಭಾರತ ಮತ್ತು ಪಾಕಿಸ್ಥಾನದ ನಡುವಣ ಸಂಘರ್ಷ ಭೂಮಿಯಿಂದ ಆಗಸದವರೆಗೂ ವಿಸ್ತರಿಸಿದರೆ, ಇನ್ನೊಂದು ಕಡೆ ನಕಲಿ ಸುದ್ದಿಗಳ ಕಬಂದ ಬಾಹು ಉಭಯ ದೇಶಗಳ ಗಡಿಗಳನ್ನು ಮೀರಿ ವ್ಯಾಪಿಸುತ್ತಿದೆ. ಯಾವುದನ್ನು ನಂಬಬೇಕು, ಯಾವುದನ್ನು ನಂಬಬಾರದು ಎಂಬ ಗೊಂದಲದಲ್ಲಿ ಒಂದಿಷ್ಟು ಜನ ಇದ್ದರೆ, ಬಂದಿದ್ದೆಲ್ಲವೂ ಸತ್ಯ ಸುದ್ದಿಗಳೇ ಎಂದು ಭಾವಿಸಿ ಮತ್ತೆ ಮತ್ತೆ ಹಂಚಿಕೊಳ್ಳುವ ಜನರೂ ಒಂದಿಷ್ಟಿದ್ದಾರೆ. OperationSindoor ಆರಂಭಗೊಂಡ ಬಳಿಕ ಸೋಷಿಯಲ್ ಮೀಡಿಯಾ ಮಾತ್ರವಲ್ಲ, ಮುಖ್ಯವಾಹಿನಿಯ ಮಾಧ್ಯಮಗಳು ಕೂಡ ಅಧಿಕೃತವಲ್ಲದ ಸುದ್ದಿಗಳನ್ನು ಪ್ರಸಾರ ಮಾಡುತ್ತಿರುವುದು ನಿಜಕ್ಕೂ ಆತಂಕಕಾರಿಯಾದ ಬೆಳವಣಿಗೆಯೇ ಆಗಿದೆ. ಹಳೆಯ ಫೋಟೋ, ಹಳೆಯ ವಿಡಿಯೋ ಬಳಸಿಕೊಂಡು ಇದು ಇಂದು ನಡೆದ ಘಟನೆ ಎಂಬಂತೆ ಬಿಂಬಿಸಲಾಗುತ್ತಿದೆ. ಗಾಜಾದಲ್ಲೋ ಇರಾಕ್ನಲ್ಲೋ ನಡೆದ ಘಟನೆಯನ್ನ ಭಾರತದಲ್ಲಿ, ಪಾಕಿಸ್ತಾನದಲ್ಲಿ ನಡೆದಿದೆ ಎಂಬಂತೆ ತೋರಿಸಲಾಗುತ್ತಿದೆ. OperationSindoor ಬಳಿಕ ದೇಶದಲ್ಲಿ ಯಾವೆಲ್ಲ ನಕಲಿ ಸುದ್ದಿಗಳು ಹರಿದಾಡಿದವು ಎಂಬುದರತ್ತ ಒಂದು ಬಾರಿ ಕಣ್ಣು ಹಾಯಿಸೋಣ. ಪಾಕಿಸ್ತಾನದ ಕರಾಚಿ ಬಂದರಿನ ಮೇಲೆ ಭಾರತದ ಐಎನ್ಎಸ್ ವಿಕ್ರಾಂತ್ ದಾಳಿ ಮಾಡಿ ಪುಡಿಗಟ್ಟಿದೆ ಎಂಬ ಒಂದು ಸುದ್ದಿ ರಾತ್ರಿ ಬೆಳಗಾಗುವಷ್ಟರಲ್ಲಿ ದೊಡ್ಡ ಮಟ್ಟದಲ್ಲಿ ಹಲ್ಚಲ್ ಎಬ್ಬಿಸಿತು. ಜಮ್ಮುವಿನ ರಜೌರಿಯಲ್ಲಿ ಅತ್ಯಾಹತ್ಯ ದಾಳಿ ನಡೆದಿದೆ ಎಂಬ ಸುದ್ದಿ ಜನರನ್ನ ಆತಂಕಕ್ಕೆ ದೂಡಿತ್ತು. 2-3 ದಿನ ಎಟಿಎಂ ಸ್ಥಗಿತ, ಆಹಾರ ಸಾಮಗ್ರಿ ಸಂಗ್ರಹಿಸಲು ಮನವಿ ಮಾಡಿದ ವೈರಲ್ ಪೋಸ್ಟ್ ಯುದ್ಧ ಭೀತಿಯ ನಡುವೆ ಜನರನ್ನ ಮತ್ತಷ್ಟು ಕಂಗೆಡಿಸಿತ್ತು. ಜನರು ತಮ್ಮ ಫೋನ್ಗಳಲ್ಲಿ ಸ್ಥಳ ಸೇವೆಗಳನ್ನು ತಕ್ಷಣವೇ ಆಫ್ ಮಾಡುವಂತೆ ಸಲಹೆ ನೀಡಲಾಗಿದೆ ಎಂದು ಹೇಳಿಕೊಳ್ಳುವ ಚಿತ್ರವೊಂದು ವೈರಲ್ ಆಗಿದೆ. 2020ರಲ್ಲಿ ಲೆಬನಾನ್ನ ಬೈರುತ್ನಲ್ಲಿ ನಡೆದ ಸ್ಫೋಟದ ಚಿತ್ರಗಳನ್ನು ಬಳಸಿ ಭಾರತದ ಮೇಲೆ ಪಾಕಿಸ್ತಾನ ಕ್ಷಿಪಣಿ ದಾಳಿ ನಡೆಸಿದೆ ಎಂದು ಹೇಳುವ ವಿಡಿಯೋ ಕೂಡ ವೈರಲ್ ಆಗಿದೆ. ಸಾಮಾಜಿಕ ಮಾಧ್ಯಮಗಳಲ್ಲಿ ಪ್ರಸಾರವಾಗುತ್ತಿರುವ ಜಲಂಧರ್ನ ಡ್ರೋನ್ ದಾಳಿಯ ವಿಡಿಯೋವು ಗದ್ದೆಯಲ್ಲಿ ಬೆಂಕಿ ಹೊತ್ತಿಕೊಂಡ ಘಟನೆಯೊಂದರ ವಿಡಿಯೋವಾಗಿತ್ತು. ಅಮೃತಸರದ ಮಿಲಿಟರಿ ನೆಲೆಯ ಮೇಲೆ ದಾಳಿಗಳನ್ನು ನಡೆಸಲಾಗಿದೆ ಎಂದು ಯಾವುದೋ ಹಳೆಯ ವಿಡಿಯೋಗಳನ್ನು ಹರಿದಾಡಿಸಲಾಗಿದೆ. ಭಾರತದ ರಫೇಲ್ ಯುದ್ಧ ವಿಮಾನವು ಪಾಕಿಸ್ತಾನದ F-16 ಯುದ್ಧ ವಿಮಾನವನ್ನ ಹಗ್ಗದಲ್ಲಿ ಕಟ್ಟಿ ನೇತಾಡಿಸಿಕೊಂಡು ಬರುವ ಚಿತ್ರವೊಂದು ವೈರಲ್ ಆಗಿದೆ. ಭಾರತೀಯ ಮಿಲಿಟರಿ ವಸಾಹತು ಪ್ರದೇಶದ ಮೇಲೆ ಪಾಕಿಸ್ತಾನ ದಾಳಿ ನಡೆಸುತ್ತಿದೆ ಎಂದು ಹೇಳಿ ಇಂಡೋನೇಷ್ಯಾದಲ್ಲಿ ನಡೆದ ಘಟನೆಯೊಂದರ ಹಳೆಯ ವಿಡಿಯೋವನ್ನ ಹಂಚಿಕೊಳ್ಳಲಾಗುತ್ತಿದೆ.
ಭಾರತವು ಪಾಕಿಸ್ತಾನದಲ್ಲಿ ನೀಲಂ ಝೀಲಂ ಹೈಡ್ರೋ ಪವರ್ ಯೋಜನೆಯನ್ನು ಗುರಿಯಾಗಿಸಿಕೊಂಡಿದೆ ಎಂಬ ಆಧಾರರಹಿತ ಸುದ್ದಿ ಸಾಮಾಜಿಕ ಮಾಧ್ಯಮದಲ್ಲಿ ಹಂಚಿಕೊಳ್ಳಲಾಗಿದೆ. ಇಷ್ಟೇ ಅಲ್ಲ, ಇನ್ನೂ ನೂರಾರು ನಕಲಿ ಸುದ್ದಿಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಹರಡಿದ್ದು ಜನರನ್ನ ದಿಕ್ಕು ತಪ್ಪಿಸುವ ಪ್ರಯತ್ನ ಮಾಡಿದೆ. ಬಿಕ್ಕಟ್ಟಿನ ಸಂದರ್ಭದಲ್ಲಿ ಇಂತಹ ಪ್ರಯತ್ನಗಳು ದೇಶವನ್ನು ಆಪತ್ತಿಗೆ ದೂಡಬಲ್ಲವು, ನಮ್ಮ ಸ್ಥೈರ್ಯವನ್ನ ಕುಸಿಯುವಂತೆ ಮಾಡಬಲ್ಲವು. ಹೀಗಾಗಿ ಜವಾಬ್ದಾರಿಯುತ ಪ್ರಜೆಗಳು ಸದಾ ಎಚ್ಚರಿಕೆಯಿಂದ ಇರಬೇಕು. ಯಾವುದೇ ಕಾರಣಕ್ಕೂ ಅಧಿಕೃತವಲ್ಲದ ಸುದ್ದಿಗಳನ್ನ ನಂಬಬಾರದು. ಸೇನೆ ಅಥವಾ ಸರ್ಕಾರ ನೀಡಿದ ಅಧಿಕೃತ ಮಾಹಿತಿಗಳನ್ನಷ್ಟೇ ಹಂಚಿಕೊಳ್ಳಬೇಕು, ಪ್ರಸಾರ ಮಾಡಬೇಕು. ಹಾಗಾದರೆ ನಕಲಿ ಸುದ್ದಿಗಳನ್ನ ಹರಡದಿರಲು ನಾವೇನು ಮಾಡಬೇಕು? ಎಲ್ಲ ಸುದ್ದಿಗಳನ್ನ ನಂಬಿ ಹಂಚಿಕೊಳ್ಳಲು ಹೋಗಬಾರದು. ಸೇನೆ ಅಥವಾ ಸರ್ಕಾರದ ಮೂಲಗಳಿಂದ ಬಂದ ಸುದ್ದಿಗಳನ್ನಷ್ಟೇ ನಂಬಬೇಕು. ನಮಗೆ ದೊರೆಯುವ ಸುದ್ದಿಗಳನ್ನ ಇತರರಿಗೆ ಹಂಚುವ ಮೊದಲು ಸತ್ಯ ಸುದ್ದಿ ಎಂಬುದನ್ನ ದೃಢೀಕರಿಸಬೇಕು. ಪಿಐಬಿ ಇಂಡಿಯಾ, ಸರ್ಕಾರ ಅಥವಾ ಸೇನೆಯ ಮೂಲಗಳಿಂದ ಮಾತ್ರ ಅಧಿಕೃತ ಸುದ್ದಿಗಳನ್ನ ಪಡೆಯಬೇಕು. ಸರ್ಕಾರ ಖಚಿತಪಡಿಸಿದ ಹೊರತು ದಾಳಿಗಳಿಗೆ ಸಂಬಂಧಿಸಿದ ಯಾವುದೇ ಸುದ್ದಿಗಳನ್ನ ಹಂಚಿಕೊಳ್ಳಬಾರದು. ಸೇನೆಯ ಕಾರ್ಯಾಚರಣೆಗೆ ಸಂಬಂಧಿಸಿದ ಯಾವುದೇ ವಿಡಿಯೋಗಳನ್ನ ಸೇನೆ ಹಂಚಿಕೊಳ್ಳದ ಹೊರತು ನಾವು ಹಂಚಿಕೊಳ್ಳಬಾರದು. ಶತ್ರುಗಳಿಂದ ನಮ್ಮನ್ನ ರಕ್ಷಿಸಲು ನಮ್ಮ ಸೇನಾ ಪಡೆಗಳು ಹಗಲು ರಾತ್ರಿ ಎನ್ನದೇ ಜೀವ ಪಣಕ್ಕಿಟ್ಟು ಹೋರಾಟ ನಡೆಸುತ್ತಿರುವ ಈ ಸಮಯದಲ್ಲಿ ನಮ್ಮ ನಾಗರಿಕ ಪ್ರಜ್ಞೆ ಸದಾ ಜಾಗೃತವಾಗಿರಲಿ. ನಮ್ಮಿಂದ ಉಂಟಾಗುವ ಒಂದು ಚಿಕ್ಕ ಪ್ರಮಾದ ಕೂಡ ನಮ್ಮ ಸರ್ಕಾರ, ನಮ್ಮ ಸೇನೆಯ ಸ್ಥೈರ್ಯವನ್ನ ಕುಗ್ಗಿಸಬಹುದು. ಇದಕ್ಕೆ ನಾವೆಂದಿಗೂ ಆಸ್ಪದ ನೀಡದಿರೋಣ. ಜಾಗರೂಕರಾಗಿರೋಣ, ಜವಾಬ್ದಾರಿಯುತರಾಗಿರೋಣ.